ಈ ರೀತಿ dengue ರಾಜ್ಯಾದ್ಯಂತ ಅಬ್ಬರಿಸ್ತಾ ಇದ್ದು ಆರು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದೆ. Dengue ತಡೆಗೆ ಹರಸಾಹಸ ಪಡ್ತಾ ಇದೆ ಆರೋಗ್ಯ ಇಲಾಖೆ. ಈಗಾಗಲೇ ಬಿಬಿಎಂಪಿ ಆರೋಗ್ಯಾಧಿಕಾರಿಗಳ ಜೊತೆ ಸಚಿವರುಗಳ ಸಭೆ ನಡೆಸಿದ್ದಾರೆ. ಇವತ್ತು ಜಿಲ್ಲಾಧಿಕಾರಿಗಳು ಮತ್ತು ಡಿಎಚ್ಒಗಳ ಮೀಟಿಂಗ್ ಇದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಚಿವ ದಿನೇಶ್ ಗುಂಡೂರಾವ್ ಸಭೆ ನಡೆಸಲಿದ್ದು, ಮಧ್ಯಾಹ್ನ ಮೂರು ಮೂವತ್ತಕ್ಕೆ ವಿಕಾಸಸೌಧದಲ್ಲಿ ವಿಡಿಯೋ ಕಾನ್ಫರೆನ್ಸ್ ನಡೆಸಲಾಗುತ್ತೆ. ಬಹಳ ದೊಡ್ಡ ಮಟ್ಟಕ್ಕೆ dengue ಹರಡ್ತಾ ಇರೋದ್ರಿಂದಾಗಿ ಸಮರ್ಪಕ ಮುನ್ನೆಚ್ಚರಿಕಾ ಕ್ರಮಗಳನ್ನ ಏನ್ ತೆಗೆದುಕೊಳ್ಬೇಕು, dengue ಬಂದವರಿಗೆ ಚಿಕಿತ್ಸಾ ಕ್ರಮ ಹೇಗಿರಬೇಕು, dengue ತಡೆಯೋದಕ್ಕೆ ಏನೇನು ಕ್ರಮಗಳಾಗಬೇಕು ಅನ್ನೋದರ ಕುರಿತಾಗಿ ಬಿಬಿಎಂಪಿ ಮತ್ತು ಆರೋಗ್ಯಾಧಿಕಾರಿಗಳ ಜೊತೆ ಸಭೆ ನಡೆಸಲಾಗಿದ್ದು, ಈಗ ಮತ್ತೊಂದು ಸುತ್ತಿನ ಸಭೆಗೆ ಈಗ ವೇದಿಕೆ ಸಿದ್ಧ ಆಗಿದೆ. ಆರೋಗ್ಯ ಇಲಾಖೆ ಹರಸಾಹಸ ಪಡ್ತಾ ಇದೆ. ಆದ್ರೆ ಎಲ್ಲಿ ಕ್ರಮ ಆಗಬೇಕು ಅಲ್ಲಿ ಸಮಸ್ಯೆಗಳನ್ನ ಪರಿಹರಿಸುವತ್ತ ಗಮನ ಹರಿಸ್ತಾ ಇಲ್ಲ ಅನ್ನೋದು ಕೂಡ Suvarna News ನ ರಿಯಾಲಿಟಿ ಚೆಕ್ನಲ್ಲಿ ಸ್ಪಷ್ಟ ಆಗಿದೆ. ಆರ್ ಸಾವಿರದ ಮುನ್ನೂರಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದೆ ಅಂದ್ರೆ ಲೆಕ್ಕ ಹಾಕಿ ಎಷ್ಟರ ಮಟ್ಟಿಗೆ dengue ಹರಡ್ತಾ ಇದೆ ಅನ್ನೋದನ್ನ. ಹಾಗಾಗಿಯೇ ಮುನ್ನೆಚ್ಚರಿಕೆ ಬಹಳ ಅಗತ್ಯ. ಡಿಎಚ್ಒಗಳ ಮೀಟಿಂಗ್ ಇದೆ, ಜಿಲ್ಲಾಧಿಕಾರಿಗಳ ಮೀಟಿಂಗ್ ಇದೆ. ಎಸ್, ವಿಡಿಯೋ ಕಾನ್ಫರೆನ್ಸ್ಗಳನ್ನ ಮಾಡಿ ಸಭೆಗಳ ಮೇಲೆ ಸಭೆ ಮಾಡಿ ಅದು ಅಗತ್ಯ ನಿಜ. ಆದ್ರೆ ಕ್ರಮ ಏನಾಗಬೇಕು ಅನ್ನೋದು ಕಣ್ಣಿಗೆ ರಾಚ್ತಾ ಇದೆ. ಅಲ್ಲಿ ನೋಡಿ ಎಲ್ಲೆಲ್ಲಿ ಗಲೀಜಿದೆಯೋ, ಎಲ್ಲಿ ನಿಂತ ನೀರಿದೆಯೋ ಅದನ್ನ ತಡೆಯೋದಕ್ಕೆ ಬಹುಶಃ ಬಿಬಿಎಂಪಿ ಮುಂದಾದ್ರೆ ಒಂದು ಅರ್ಧ ಮಟ್ಟಿಗಾದ್ರೂ ಕೂಡ, ಒಂದು ಶೇಕಡ ಐವತ್ತರಷ್ಟು ಮಟ್ಟಿಗಾದ್ರೂ ಈ dengue ಹರಡದಂತೆ ತಡೆಯೋದಕ್ಕೆ ಸಾಧ್ಯ ಆಗತ್ತೆ. ಅತ್ತ ಕ್ರಮ ಆಗಲಿ ಅನ್ನೋದು ನಮ್ಮ ಆಶಯ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.